ಮಗ ಲೇ ಅವ್ವ. ಏನಜ್ಜಿ, ನಿಮ್ಮ ಅತ್ತಿಲ್ವವ್ವ? ಇಲ್ಲ ಕಣಜ್ಜಿ, ಕೆಲ್ಸಕ್ಕೆ ಹೋಗಾರೆ. ಕೆಲ್ಸಕ್ಕೆ ಹೋಗಿದಾರವ್ವ. ಸರಿ ಸರಿ. ಅವ್ವ, ಇದು ನಿಮ್ಮ ಅತ್ತೆ ಬಂದರೆ ಅವ ನಮ್ಮನ್ಗೆ ಬೆಣ್ಗೆ ಹೇಳಿದಂತಲ್ಲ, ಹೋಗಿ ಅಳಸ್ಕೊ ಬರ್ಬೇಕಂತೆ ಅಂತ ಅನ್ನವ. ಬನ್ನಿ ಕುತ್ಕೊಳ್ಳಿ ಅಜ್ಜಿ, ಆಯ್ತು ಹೇಳ್ತೀನಿ. ಏನವ್ವ, ಚೆನ್ನಾಗಿದೀಯಾ? ಹ್ಞೂ, ಚೆನ್ನಾಗಿವ್ನಿ. ಚೆಂದಾಗಿ ನೋಡ್ಕೊಂಡಿದ್ದಾಳ ನಿಮ್ಮ ಅತ್ತೆ? ಹ್ಞೂ, ಚೆನ್ನಾಗಿ ನೋಡ್ಕೊಂಡವ್ರೆ. ಒಳ್ಳೆಯವಳು ಕಣವ್ವ, ಒಳ್ಳೆಯವಳು ನಿಮ್ಮ ಅತ್ತೆ. ಊಟ ಮಾಡಮ್ಮ. ಏನ್ ಮಾಡಿದೆ? ನಮ್ಮ ಅತ್ತೆನೇ ಮಾಡಿತ್ತು, ತರಕಾರಿ ಸಾರು ಮಾಡಿ ಅನ್ನ ಮಾಡಿತ್ತು. ನೀನ್ ಮಾಡಕ್ಕಿಲ್ವಾ ಅಡಿಗೆ? ಇಲ್ಲ, ನನ್ನ ಅಭ್ಯಾಸ ಇಲ್ಲ. ನಾನು ನಮ್ಮ ಮನೇನು ಮಾಡ್ತಿದ್ದಿಲ್ವಲ್ಲ, ಅದಕ್ಕೆ ಇಲ್ಲೂ ಬರೋಕಿಲ್ಲ ನನಗೆ. ಹಂಗಂದ್ರ ಅದದವ್ವ, ಕಲ್ತ್ಕೋಬೇಕು. ಒಂದೊಂದು ಒಂದೊಂದು ಕೆಲಸ ಕಲ್ತ್ಕೊಂಡಿರ್ತಾನೆ. ನೋಡ್ತಾಯಮ್ಮ, ಹಿಂಗಂತಾಳಲ್ಲ ಅನ್ಕೋಬೇಡ. ಹೆಂಗ್ಸು ಅಂತ ಹುಟ್ಟಿದ ಮೇಲೆ ಭಂಗ ಮಾಡಬೇಕು ಕಣ್ಮುಗ, ಇಲ್ಲ ಅಂದ್ರೆ ಚಂದ್ವ. ಓ ಸರಿ ಬಿಡು, ನೀನುವೆ ಆದಷ್ಟು ನಿನ್ನ ಕೈಲಿ ಎಷ್ಟಾಯ್ತದೋ ಅಷ್ಟು ಭಂಗ ಮಾಡಿಕೊಡು ಪಾಪ. ಅವಳುವೆ ದುಡಿಯೋಕೆ ಹೊರಗೆ ಹೋಯ್ತಾಳೆ ಕೂಲಿ ಕೆಲಸಕ್ಕೆ ಪಾಪ. ನೀನು ಅಷ್ಟೋ ಇಷ್ಟೋ ಮಾಡಿಕೊಟ್ರೆ ಅವಳಿಗೂ ಮನ್ಸಿಗೆ ಸಮಾಧಾನ ಅಲ್ವವ್ವ? ನನಗೆ ಹೆಂಗೆ ಮಾಡೋದು ಅಂತಾನೆ ಗೊತ್ತಾಯ್ಕಿಲ್ಲ. ಏನು ಮಾಡಬೇಕು ನೀನು ಹೇಳು, ಹೇಳ್ಕೊಟ್ಟನು. ಸಾರಿದ್ದದ? ಇಲ್ಲ, ಒಂದ್ ಸ್ವಲ್ಪದ ಒಂದು ಲೋಟದಷ್ಟು. ಬ್ಯಾಡ, ಏನಾರ ಬೇರೆ ಸಾರನೆ ಮಾಡು. ಒಂದು ಪಜ್ಜಿ ಮಾಡು. ಪಜ್ಜಿ ಮಾಡಿಬಿಟ್ಟು ಒಂದು ಪಾವು ಅಕ್ಕಿ ಹಾಕು. ಪಾಪ ನಿಮ್ಮ ಅತ್ತೆಗೆ ಎಷ್ಟು ಅಗ್ರ ಆದದವ್ವ. ಕೆಲ್ಸದಿಂದ ಬರೋ ಹೊತ್ತಿಗೆ ಒಂಚೂರು ಒಟ್ಟಿಗೆ ನೀನು ಮಾಡಿಬಿಟ್ರೆ ಅವಳಿಗೆ ಎಷ್ಟು ಸಂತೋಷ ಆದದು ಹೇಳು. ಹೆಂಗೋ ನನ್ನ ಸೊಸೆ ಅಡುಗೆ ಗಿಡ್ಗೆ ಮಾಡ್ತಾಳೆ ಅಂದ್ಬಿಟ್ಟು ಖುಷಿ ಆಯ್ಕಿಲ್ವಾ ಅವಳಿಗೂ? ಮಾಡಕ್ಕೆ ಇಷ್ಟ ಅಜ್ಜಿ, ಆದ್ರೆ ಮಾಡಕ್ಕೆ ಬರೋಕಿಲ್ವಲ್ಲ. ನಾನು ಹೇಳ್ಕೊಟ್ಟನು ಮಾಡು. ಮಿಕ್ಸಿ ಅದೇ ಅಲ್ವಾ? ಹ್ಞೂ, ಅದೇ. ಗ್ಯಾಸು? ಹ್ಞೂ, ಗ್ಯಾಸ್ ಒಲೆನೂ ಅದೇ. ಮತ್ತೆ ಇನ್ನೇನು ನಿನ್ಗೆ ಮಾಡೋಕ್ಕೆ? ನಾನು ಹೇಳ್ತೀನಿ ಕೇಳ್ಕೊ. ಟಮಟೆ ಬಜ್ಜಿ ಮಾಡು, ಒಂದು ಪಾವು ಅಕ್ಕಿ ಹಾಕು, ಇಬ್ರಿಗೂ ಆಯ್ತದೆ ನಿಮ್ಮಿಬ್ರಿಗೂ. ಹೆಂಗೆ ಮಾಡೋದು ಹೇಳ್ಕೊಡಮ್ಮ. ಅವ್ವ, ಒಂದು ಕಾಯಿ ಹೊಡ್ಕೊಂಡು ಅರ್ಧ ಪಾಲಲ್ಲಿ ಅರ್ಧ ಕಾಯಿ ತುರ್ಕೊ, ಆಯ್ತಾ? ಒಂದು ನಾಲ್ಕು ಟಮಟೆ ಹಣ್ಣು ಹಾಕು, ಒಂದೇ ಒಂದು ಹೆಬ್ಬೆಳ್ಳೊಂದು ಗಾತ್ರಕ್ಕೆ ಹುಣಸೆಹಣ್ಣು, ಒಂದು ಈರುಳ್ಳಿ ಸುಮಾರಾಗಿರೋದು, ದಪ್ಪಕ್ಕಿರೋದು ಹಾಕಬೇಡ. ಈರುಳ್ಳಿ ಹಾಕಂದ್ರೆ ಸಿಹಿ ಚೆನ್ನಾಗಿರಕ್ಕಿಲ್ಲ ಸಾರು, ಆಯ್ತವ್ವ? ಒಂದು ಅಪ್ಪದೇನಾರು ತಕಂದ್ರೆ ಅರ್ಧವ ಸಾರ್ಗೆ ಹಾಕು ಆಡ್ಸೋಕ್ಕೆ, ಇನ್ನು ಅರ್ಧವ ಒಗ್ಗರಣೆಗೆ ಇಟ್ಕೊ. ಒಂದೆರಡು ಎಷ್ಟು ಬೆಳ್ಳುಳ್ಳಿ, ಒಂಚೂರು ಖಾರದ ಹುಡಿ, ಒಂದು ಹೆಸ್ರು ಹುಡಿ ಇರಕ್ಕಿಲ್ವ ಸಾಂಬಾರೊಂದು, ಅದನ್ನೇ ಒಂಚೂರು ಹಾಕ್ಬಿಟ್ಟು ಅಷ್ಟೇ, ಇನ್ನೇನು ಹಾಕಿಯೇ ಚೆಂದಾಗಿ ರುಬ್ಬಿಡು. ಆಡ್ಸ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಜಜ್ಕೊಂಡು ಎಣ್ಣೆ ಬುಟ್ಟಿ, ಸಾಸಿವೆ ಕಾಳು, ಕರ್ಬೇವಿನ ಸೊಪ್ಪು, ಇದು ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿರ್ತೀಯಲ್ಲ ಅದನ್ನ ಹಾಕೊಂಡು ಚೆಂದಾಗಿ ಇದು ಮಾಡಿ ಎಣ್ಣೆಲಿ ಹುರಿ. ಹುರ್ದಾದ್ಮೇಲೆ ಆರಿಸಿರೋ ಖಾರ ತೆಗ್ದು ಒಳಗೆ ಕುಯ್ದುಬಿಟ್ಟು ನಿಮ್ಗೆ ಎಷ್ಟು ಬೇಕು ನೀರು ಹುಯ್ಕೊಂಡು ಕುದಿಸೋದು ಅಷ್ಟೇ ಕಣವ. ಅಷ್ಟು ಮಾಡ್ಬಿಟ್ಟು ಒಂದು ಪಾವ ಅಕ್ಕಿ ಹಾಕು. ಪಾಪ ಸಣ್ಣ ಮುಟ್ಲುವೆ ಸಾಕಾಗಿ ಬೇಕಾಗಿ ಬರ್ತಾಳೆ ನಿಮ್ಮ ಅತ್ತೆ. ಅಂಥದ್ರಲ್ಲಿ ನೀನು ಏನಾರೇ ಒಂಚೂರು ಮಾಡಿಕೊಟ್ರೆ ಎಷ್ಟು ಸಂತೋಷ ಪಟ್ಟಳು, ಹೆಂಗೋ ನನ್ನ ಸೊಸೆ ಮಾಡ್ತಾವಳೆ ಅಂದ್ಬಿಟ್ಟು ಮಾಡಿಕೊಡ್ಬೇಕು ಅಲ್ವವ್ವ ನೀನು. ಸರಿ ಅಜ್ಜಿ, ಈಗ ಗೊತ್ತಾಯ್ತಲ್ಲ ಬಿಡಿ. ಅತ್ತೆ ಬರೋದಕ್ಕೆ ಮಾಡ್ತೀನಿ. ಮಾಡವ್ವ ಮಾಡು, ಪಾಪ ನಿಮ್ಮ ಅತ್ತೆ ಒಳ್ಳೆಯವಳು ಕಣವ್ವ. ಇಲ್ಲ ನಾನೇನು ಹೇಳ್ಕೊಡ್ತಿದ್ನ ನಿನಗೆ? ಒಳ್ಳೆಯವಳು ಪಾಪ. ನೋಡು, ನನ್ನ ಸೊಸೆ ಅಚ್ಚುಕಟ್ಟಾಗಿ ಉಣ್ಲಿ ತಿನ್ಲಿ ಅಂದ್ಬಿಟ್ಟು ಹಸಿ ಬೆಣ್ಣೆ ಅಲ್ದು ಕೊಡಮ್ಮ, ಮಾಡು. ಕಡ್ದು ಕಡ್ದು ಸಸಿದ್ನೆಯ ಬಿಸಿ ಬಿಸಿಯಾಗಿ ಕೊಡಮ್ಮ ನನ್ನ ಸೊಸೆಗೆ ಅಂದ್ಬಿಟ್ಟು ಕೇಳಿದ್ಲು ಕಣವ್ವ. ಯಾರು ಇವತ್ತಿನ ಕಾಲದಲ್ಲಿ ಸೊಸೆಯರ ಬಗ್ಗೆ ಅಷ್ಟು ಆಸೆ ಮಾಡೋರು ಹೇಳಿ ನೀನೇ? ಅದ್ರ ತಕ್ಕನಾಗಿ ನೀವು ಇರ್ಬೇಕಲ್ವವ್ವ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ತಾನೇ ನೀನುವೇ. ಅವ್ರು ಒಳ್ಳೆತನವ, ಯಾರನ್ನೇ ಆಲಿ ಒಳ್ಳೆತನವ ನಾವು ಒಳ್ಳೇದಾಗಿ ಬಳಸ್ಕೋಬೇಕು ಕಣ್ ಮಗಳೇ. ಇವ ಅಮ್ಮ ಏನು ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ತಿಳ್ಕೊಬೇಡ. ಸರಿ ಆಯ್ತು ಬಿಡಿ, ಅತ್ತೆ ಬರೋದಕ್ಕೆ ಮಾಡ್ತೀನಿ ಇವತ್ತು ಅಡುಗೆ. ಮಾಡು ಮಾಡು. ಬಂದ್ರೆ ಅವ್ವ ಹಂಗನ್ಲ ಹಂಗನ್ನು ಬೆಣ್ಣೆ ಆಳಿಸ್ಕೊಳಕ್ಕೆ ಬರಕ್ಕೆ ಹೇಳ್ತು ವನ್ನಮ್ಮ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ ಮಗಳೇ ನೀನು, ಆಯ್ತಾ? ಸರಿ ಅಜ್ಜಿ ಆಯ್ತು, ಕಳಿಸ್ತೀನಿ ಬಿಡಿ. ಹೋಗು ಮಾಡೋಗ ಅಡುಗೆಯ, ಕಾಯ್ಕೊಂಡ್ ಕೂತ್ಕೋಬೇಡ ನಿಮ್ಮ ಅತ್ತೆ ಬರೋದ್ನೆಯ. ಮಾಡು, ಒಂದೊಂದು ಚೂರ ಕಲ್ತ್ಕೊ, ಕಲ್ತ್ಕೊಳ್ಳೋದೆ ಯಾವಾಗ. ಹ್ಞೂ ಹೋಗಿ ಮಾಡೋಗು ಅಜ್ಜಿ, ಕೂತ್ಕೊಳ್ಳಿ ಹೋಗಿರಂತೆ. ಮಾಡೋಗು, ಆಮೇಲೆ ನಿಮ್ಮ ಅತ್ತೆ ಬಂದ್ಮೇಲೆ ಬರ್ತೀನಿ ನಾನು. ಮಾಡೋಗವ್ವ ಮಾಡೋಗು. 1 ಗಂಟೆಯ ನಂತರ. ಹಾಂ, ಏನು ಈ ಮಟ್ಟ ಗಮ್ಮಂತ ಕೂತದಲ್ಲ ಮನೆಯಲ್ಲವ? ಮಗ ಪುಟಿ ಲೋ ತನು. ಅತ್ತೆ. ಏನವ, ಏನು ಮನೆಯೆಲ್ಲ ಗಮ್ಗುಡ್ತಾ ಕೂತದಲ್ಲ, ಏನು ಕತೆ ಇದು? ಮತ್ತೆ ಮತ್ತೆ ಸಾರು ಅನ್ನ, ಅನ್ನ ಸಾರು ಮಾಡೀವ್ನಿ. ಆ ಅಡುಗೆ ಮಾಡಿದಿ? ಓ ಪರವಾಗಿಲ್ವಲ್ಲವ. ಅಲ್ಲ, ನಿನ್ಗೆ ಗೊತ್ತಾದದ್ ನಿನಗೆ ಮಾಡಕ್ಕೆ? ಸುಮ್ಮನೆ ಇರುವೆ, ನಾನು ಬಂದ್ಮೇಲೆ ಮಾಡ್ಕೊತಿತ್ತಿಲ್ವ? ಇಲ್ಲ, ಅಜ್ಜಿ ಅಜ್ಜಿ ಕೈಲಿ ಎಳ್ಸ್ಕೊಂಡು ಮಾಡಿದೆ. ಓ ಏನವ ಹಿಂಗೆ ಗಮ್ ಗುಡ್ಸ್ತಾ ಕೂತಿದಿ? ಹೊಸಿ ಗಮ್ ಅಂತ ಇದ್ದದ, ಬೀದಿಗೆ ಗಮ್ ಅಂತ ಕೂತದೆ, ಪರವಾಗಿಲ್ವಲ್ಲ. ಕೈ ಬಾಯಿ ಸುಡ್ಸ್ಕೊಂಡು ಯಾಕೆ ಮಾಡಕ್ ಹೋಗಿದೆ? ನಾನು ಮಾಡ್ಕೊತಿತ್ತಿಲ್ವಾ? ಏನಿಲ್ಲ ಬಿಡಿ, ಮಾಡಿದೆ. ಅತ್ತೆ ಇಕ್ಕ ಬರೋಣ. ಆಯ್ತು ಮಾಡ್ತೀನಿ ತಾಡವ, ಒಂಚೂರು ಸುಧಾರಿಸ್ಕೊತೀನಿ. ಕಳಿ ಕಾಫಿ ಮಾಡ್ಕೊ ಬರ್ತೀನಿ. ಹ್ಞೂ ಸರಿ ಆಯ್ತು, ಮಾಡ್ಕೊಬವ್ವ. ಓ ತಾಯಿ ಬಂದ? ಹ್ಞೂ ಬಮ್ಮ, ಆಗ್ಲೇ ಬಂದಿದ್ದೆ ಕಣವ್ವ. ಹೇಳಿದ್ಲು ನನ್ನ ಸೊಸೆ ಅಡುಗೆ ಮಾಡೋದು ಹೇಳ್ಕೊಟ್ಟಂತಲ್ಲ, ಹಂಗಂತಿದ್ಲು ಕಣಮ್ಮ. ಅಡುಗೆ ಮಾಡೋದು ಹೇಳ್ಕೊಡ್ತು, ಸಾರು ಮಾಡೋದ, ಅದಕ್ಕೆ ಮಾಡ್ತೇವನಿ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ. ಅಯ್ಯೋ ಏನು ಮಾಡಿಯವ್ವ ಅಡುಗೆ ಅನ್ನ? ನಿಮ್ಮ ಅತ್ತೆ ಬರೋದಕ್ಕೆ ಮಾಡ್ಬೇಕಲ್ವ ಏನಾರಿಯ ನೀನು ಅಂತ. ಅದಕ್ಕೆ ಇಲ್ಲ ಮಾಡೋಕ್ಕೆ ಅಂದರೆ ನನಗೆ ಗೊತ್ತಾಗಕ್ಕಿಲ್ಲ ಅಂತೂ, ಅದಕ್ಕೆ ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ಕೊಟ್ಟೆ. ಹೊಲ್ಸ್ಕೊಡು ಹೇಳ್ಕೊಡವ್ವ, ನೀನೇನು ಮನೇಲಿ ಕುತ್ಕೊಂಡಿರ್ತೀಯ, ಅಲ್ಲಿಗೆ ಇಲ್ಲಿಗೆ ಹೋಯ್ತಾ ಇರ್ತೀಯೇ. ಮಾಡಲಿ ವಾಗ್ತಾನವ ಕಲೀಲಿ, ನೀನು ಸಣ್ಣ ಮಗುವ. ಅಯ್ಯೋ ಅಮ್ಮ ಮಾಡ್ದಾರಿಲ್ಲಿ ಸುಮ್ಮನಿರು. ಅವ್ರ ಮನೆಯಮ್ಮ ಚೆನ್ನಾಗಿ ಸಾಕವ್ರೆ ಕಣಮ್ಮ. ಅಯ್ಯೋ ಒಂದೇನು ಒಂದು ಭಂಗ ಮಾಡಿಲ್ಲ ಅವರು, ಬಡ್ತನ ಗೊತ್ತಿಲ್ಲ ಅವಕ್ಕೆ, ಏನು ಅಚ್ಚುಕಟ್ಟಾಗಿ ಆಗ್ಲಿಂದನೂ ಬೆಳೆಸವ್ರೆ ಅವರು. ಇನ್ನು ನಮ್ಮ ಮನೆ ಬಂದ ತಕ್ಷಣ ಏಕ್ ತುಂಬ ಅದು ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂದ್ಬಿಟ್ಟು ನಾವು ಇದು ಮಾಡೋಕ್ಕಾಗದ. ಅದಕ್ಕೆ ತಳಾಕೆ ಮಾಡಲಿ, ಇನ್ಯಾರು ಮಾಡಬೇಕು? ಅದಕ್ಕೆ ನಾನೇ ಮಾಡಿ ಮಡ್ಬಿಟ್ಟು ಹೋಯ್ತಿದ್ದೆ. ಏನು ಇವತ್ತು ಗಮ್ ಗುಡ್ಸ್ತಾ ಕೂತಾಳಪ್ಪ ಹಂಗಂತ ಹೇಳ್ಕೊಟ್ಟಂತಲ್ಲ ನೀನು. ಅಜ್ಜಿ ಹೇಳ್ಕೊಡ್ತು ಮಾಡೋಕ್ಕೆ ಮಾಡ್ತೇವ್ನಿ ಅಂತೂ. ಹ್ಞೂ, ಹೇಳ್ಕೊಟ್ಟೆ, ಮಾಡಲಿ, ಸುಮ್ಮನೀರು. ಕಲಿಬೇಕು ಹೆಣ್ಮಕ್ಳು, ಒತ್ತನವ ಕಲಿಬೇಕು ಕಂತಾಯಿ. ನೀನೇನಾರು ಅನ್ಕೋ, ಚಂದಾಗಿ ಬಂಗ ಕಲಿಬೇಕು. ಇವತ್ತಿನ ಕಾಲದಲ್ಲಿ ಎಲ್ಲ ಬಂಗನೂ ಗೊತ್ತಿರಬೇಕು ಕಣವ್ವ. ಎಲ್ಲಿ ಗಂಟ ಅಂತ ನೀನೇ ಇದ್ದೀಯೇ, ಒಂದೇ ಸಮ ಮನೆ ತವೇ ಇದ್ದೀಯಾ? ಅವಳಿಗೆ ಹೇಳ್ಕೊಡಕ್ಕೆ ಎಲ್ಲಾರೇ ಹೋಗೋಕ್ಕೆ ಆಯಿತು. ಹಾಂ, ಹಾಗೆ ಏನು ಮಾಡಿ ಕಲ್ತ್ಕೊಳ್ಳಿ ಸುಮ್ಮನಿರು. ಭಂಗ ಮಾಡಿದ್ರೆ ಏನಂತೆ, ಮಾಡಿಸು, ಅಚ್ಚುಕಟ್ಟ ಕಲ್ಸು ಆಗ್ತಾನ್ವ. ಹಲೋ ತನು, ಇಲ್ಲಿ ನೋಡು, ಅಜ್ಜಿಗೂ ಮಾಡ್ಕೊ ಕಾಫಿಯಾ. ಅಯ್ಯೋ ಬೇಡ, ಬೆಣ್ಣೆಗೆ ಹೇಳಿದಲ್ಲವ್ವ, ಅಳಸ್ಕೊಳಕ್ಕಿಲ್ವಾ? ಓ, ಬೆಣ್ಣೆ ಕಡ್ದಮ್ಮ. ಓ, ಸರಿ ಆಯ್ತು, ಬರ್ತೀನಿ ತಾಡು. ಟಿಫನ್ ಗಿಡ ತಗೋ ಬರ್ತೀನಿ, ಕಾಫಿ ಕುಡ್ಕೊ ಹೋಗದ. ಕುಡಿವಂತ ಎಷ್ಟು ಸೇರಿದದು? ಒಂದು 2 ವಾರ ಸೇರು ಬರ್ತದೆ ಕಣವ. ಒಂದು 2 ಸೇರ್ ಮೇಲೆ ಒಂದಿಷ್ಟು ಗಾತ್ರ ಅದೇ, 2 ವಾರ ಸೇರು ಆಯ್ತದೆ, ಅಳಸ್ಕೊ. ಬೇಕಾದ್ರೆ ನಾಳೆಕೋ ನಾಡ್ದು ಇನ್ನೂ 4-5 ದಿವಸ ಬಿಟ್ಕೊಂಡು ಬೇಕಾದ್ರೆ ಇಸ್ಕೊಳ್ಳಿ. ಅಲ್ಲಲ್ಲೇ ಇಸ್ಕೊ, ಹಳೇದು ಬೇಡ. ಮಾಮೂಲಿ ಬೆಣ್ಣೆ ತಾನೆ, ಹಸಿ ಬೆಣ್ಣೆಲಿ ಉಣ್ಣಕ್ತಾನೆ ಅವಳು. ತುಪ್ಪ ಕನ್ಸರು ಉಣ್ಣಕ್ಕಿಲ್ಲ ಕಣಮ್ಮ, ಅದಕ್ಕೆ ನಾನು ಹೇಳಿದ್ದು. ಬಿಡು ಮತ್ತೆ, ಒಳ್ಳೆ ಕೆಲಸ ಆಯಿತು, ಹಂಗೆ ಮಾಡು ಮತ್ತೆ. ಹಸಿ ಬೆಣ್ಣೆನೆ ಕೊಟ್ಟನು ಬಿಡು, ಅಲ್ಲಲ್ಲೇ ಇಸ್ಕೋ ಒಂದೊಂದು ಸೇರೆ, ಅಲ್ಲಲ್ಲೇ ಇಸ್ಕೋವ. ಹ್ಞೂ ಆಯ್ತು, ಅಲ್ಲಲ್ಲೇ ಕಡ್ದು ಕೊಡಮ್ಮ. ಇನ್ನೇನಮ್ಮ, ಆಗ ಕಾಣ್ತೇನೆ ಇಲ್ವಲ್ಲವ್ವ. ಬೆಂಗಳೂರು ಕೆಲ್ಸಕ್ಕೆ ಹೋಗೋಣ ಕಣಮ್ಮ, ಅಲ್ಲಿ ಸೇರ್ಕೊಂಡವನೇ ಇವನು. ವಿನಾಸನ ಜೊತೆ ಹೋಗಿಲ್ವಾ? ಓ ಓಲಿ ಓಲಿ, ಹಂಗಲ್ಲ ಕಂತಾಯಿ. ಇಲ್ಲಿ ನಾನೊಂದು ಮಾತು ಹೇಳ್ತೀನಿ, ಗಂಡ ಅಲ್ಲಿ ಎಡ್ತಿ ಇಲ್ಲಿ ಹಿಂಗಾದ್ರೆ ಹೆಂಗವ್ವ? ಇರ್ಲ, ಒಂದು ಸಾಸಿ ಹೊಸ ದಿವಸ ಇರ್ಸ್ಕೊಳ್ಳಿವೆ. ಅಯ್ಯೋ ಬತ್ತಾನ ಸುಮ್ಮನಿರಮ್ಮ, ಯಾಕೋ ಕೆಲ್ಸಕ್ಕೆ ಸೇರ್ಕೋಬೇಕು ಕಣವ ಅನ್ಕೊಂಡು ಅವನೇ ಹೋದ. ಅಯ್ಯೋ ಮಾಡಲಿ ಸುಮ್ಮನಿರಮ್ಮ, ಈಗ ನಿನಗೆ ಗೊತ್ತಲ್ಲಮ್ಮ. ಆಯ್ತು ಹಾಕು, ಬತ್ತಾನಂತ ಎಡ್ತಿ ಮೇಲೆ ಜ್ಞಾನ ಹತ್ಕೊಂಡ್ರೆ ಅವನೇ ಬತ್ತಾನೆ. ಹ್ಞೂ, ಏನು ಹಂಗಾರೆ ಗಮ್ ಗುಡ್ತಾ ಕುಂತದಲ್ಲವ್ವ ಮನೆಯಲ್ಲವ್ವ? ಓ, ನಾನು ಹೇಳ್ಕೊಟ್ಟಂಗೆ ಮಾಡವಳೆ. ಹ್ಞೂ, ಗಮ ಗಮ ಅಂತ ಕೂತ ನಾನು ನೋಡ್ಬಿಟ್ಟಿದ್ದೇನಪ್ಪ, ಇಷ್ಟು ಮಟ್ಟ ಗಮ್ ಗೊರ್ಸ್ತದಲ್ಲ ಅಂತಿದೆ. ಹ್ಞೂ, ಊಟ ಮಾಡಿವೆ ಕುತ್ಕಮ್ಮ. ಅಯ್ಯೋ ಹುಂಕನವ್ವ, ಉಂತ ಕುತ್ಕತೀನಿ. ಬೇಡಕತೆ ಮಾಡ್ಕೊ ಉಂಡ್ರವ್ವ, ಹತ್ತು ಸಸುವೆ. ಬತ್ತೀನಿ ಸುಮ್ಕಿರು, ಅದಕ್ಕೆ ಬಂದೆ ಕಣ, ಬಂದಿದೀಯ ಏನು ಅಂತ ನೋಡದ ಅಂತ. ಏ ಬಂದ್ರೇನು ಬಮ್ಮ ಬಾ. ಕಾಪಿ ಮುಡ್ಗಕ್ಕೆ ಹೋದ್ಲಾ? ಹ್ಞೂ, ಕಾಪಿ ಮುಡ್ಗಕ್ಕೆ ಹೋಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.